ಅವರ ಲೀಲೆ ಮಧುಗೊಂಡ ಅಪ್ಪನ ಹೇಳಕ್ಕೆ ಬರ್ತದೆ ಖರೆ, ನನಗೆ ಇವ್ರ ಲೀಲೆ ಹೇಳಕ್ಕೆ ಬರ್ಲಾಗದ. ಅಂತ ಪ್ರಸಿದ್ಧವಾಗಿರ್ತಕ್ಕಂಥ ಶಕ್ತಿ ಉಳ್ಳಂತ ಶಕ್ತಿ ಆ ಸಿದ್ಧರತ್ನ ಮಧುಗೊಂಡಪ್ಪ ಮತ್ತು ಗುಡ್ಡದ ಮೇಲೆ ಇರ್ತಕ್ಕಂಥ ಅಮೋಘ ಸಿದ್ಧ ಅವರನ್ನು ಕರುಣಿಸಿದ್ದಾನೆ. ಯಾಕಂತ ಕೇಳಿದ್ರೆ ಈಗ ನಡೀತದ ನಿಮ್ಮ ಮುಂದೆ ಕಾರ್ಯಕ್ರಮ. ಒಬ್ಬೊಬ್ಬರು 1 ಲಕ್ಷ, ಒಂದು ತೊಲಿ ಬಂಗಾರಕ್ಕೆ 1,30,000 20,000 ರೇಟ್ ಅದ. ಅಂಥದನ್ನು ತಂದು ಶ್ರೀಗಳಿಗೆ ಹಾಕಿ ತಮ್ಮ ಆನಂದ ಈ ಸಭೆಯೊಳಗೆ ವ್ಯಕ್ತಪಡಿಸ್ತಾರೆ ಅಂದ್ರೆ ಅವ್ರಿಗೆ ಎಂಥದ್ದು ಕೊಟ್ಟಿರ್ಬೇಕು ಈ ಸಿದ್ಧ. ಈಗ ಪಾಳಿ ಹಚ್ಚಾರಿ, ಇಲ್ಲಿ ಲಿಸ್ಟ್ ಅದ, ನಮ್ಮ ಸರ್ ಶಾಸ್ತ್ರಿ ಅವ್ರ ಕೈಯಾಗ ಲಿಸ್ಟ್ ಅದ, ಗಂಟಿ ಸರ್ ಕೈಯಾಗ ಲಿಸ್ಟ್ ಅದ. ಸಣ್ಣದಾಗಿರ್ತಕ್ಕಂಥ ಉದಾಹರಣೆ, ನೀವೇನು ಬಂದೀರಿ, ನಿಮ್ಮೆಲ್ಲರಿಗೂ ನಾ ಬೇಡ್ಕೋತೀನಿ. ಈಗ ನೀವು ಗುಡ್ಡಕ್ಕ ಛಟ್ಟಿ ಜಾತ್ರೆಗೆ ಬಂದಿರಿ ಅಂದ್ರೆ ನಿಮ್ಮಲ್ಲಿ ಏನಾರೇ ಒಂದು ಸಂಕಲ್ಪ ಅದ, ಮುತ್ಯಾನ ಜಾತ್ರೆಗೆ ಹೋಗ್ಬೇಕು, ನಾವು ಇಂಥದ್ದು ಬೇಡ್ಕೊಂಡು ಬರ್ಬೇಕು ಅನ್ನುವಂಥ ಸಂಕಲ್ಪ ಇಟ್ಟುಕೊಂಡು ನಿಮ್ಮಲ್ಲಿರ್ತಕ್ಕಂಥ 4 ದುಡ್ಡುಗಳನ್ನು ಖರ್ಚು ಮಾಡಿ ಈ ಜಾತ್ರೆ ಭಂಡಾರದ ಒಡೆಯರ ಜಾತ್ರೆ ನೋಡಕ್ ಬಂದಿರಿ. ಬಂದ್ ಹಂಗೆ ಹೋಗಂಗಿಲ್ಲ. ಇದು ಮದಗೊಂಡ ಮಹಾರಾಜರ ಜೋಡಿ ಡಗ್ಗ ಬಾರಿಸುವಂತ ಮಾರುತಿ ಸ್ಟೇಜ್ ಮೇಲೆ ಮಠದಾಗ ಹೇಳ್ತಾನೆ ಮಾತ. ಅಮೋಘ ಸಿದ್ಧ ಮತ್ತು ಮದಗೊಂಡಪ್ಪನ ಕಡೆ ಕೈ ಮಾಡಿ ಹೇಳ್ತಾ, ನೀವೇನಾರ ಸಂಕಲ್ಪ ಮಾಡಿ ಹೋದ್ರಿ ಅಂದ್ರೆ ಬರುವ ವರ್ಷಟಿಗೆ ನಿಮ್ಮದು ಕಲ್ಯಾಣ ಆಗತ್ತಿರ್ತದೆ. ಇದು ಕರ್ಕೊಂಡು ಕಲ್ಪನಾ ಇಟ್ಕೋರಿ. ಇಲ್ಲಿ ಏನದ ಛಟ್ಟಿ ಜಾತ್ರೆಗೆ ಅಂದ್ರೆ ಯಾರಿಗೆ ಗೊತ್ತಲಾಗ ಆಗಲಾರ್ದಂಥದ್ದು ಒಂದು ಜಾದು ಅದ. ಅಮೋಘ ಸಿದ್ಧಂದು ಜಾದು ಜಾದು ಅದ. ಇದು ಬರೆದು ಇಟ್ರೆ ಸಿಗಂಗಿಲ್ಲ. ಯಾರ್ಯಾರು ನಾವು ಹೆಂಗ ಹೆಂಗ ಕಲ್ಪನಾ ಮಾಡಿ ಶ್ರೀಮಠಕ್ಕೆ ಬರ್ತೀವು, ಈ ಗುಡ್ಡಕ್ಕೆ ಬರ್ತೀವು, ಅಪ್ಪಗೆ ನೋಡ್ತೀವು, ಈ ಸಿದ್ಧರ ಭೇಟಿಯನ್ನು ನೋಡ್ತೀವು, ಮೈಗೆ ಭಂಡಾರ ಹಚ್ಕೊಂಡು ನಮ್ಮ ಮನೆಗೆ ಹೋಗ್ತೀವು, ಗವಿಯೊಳಗೆ ಸಿದ್ಧರ ಹತ್ರನ್ನ ಗುರುತಿಸ್ಕೊಳ್ತೀವಲ್ಲ, ಅವ್ರಿಗೆ ಅಟ್ಟೆ ಗೊತ್ತಾಗ್ತದದು. ತಾಯಂದಿರು ಸಾಕಷ್ಟು ಬಂದಿರಿ, ತಂದೆಗಳಾಗಿರ್ತಕ್ಕಂಥ ಗಂಡಸ ಮಕ್ಕಳು ಸಾಕಷ್ಟು ಬಂದಿರಿ. ನಮ್ಮ ಅಪ್ಪ ಹೇಳ್ತಿದ್ರು ಹೌಶ ನೌಶ ಗೌಶ ಬರ್ತಾರೆ ಜಾತ್ರೆಗೆ ಅಂತ ಹೇಳಿ. ಅದಕ್ಕಿದು ಕಾಲ ಕಂಪ್ಯೂಟರ್ ಯುಗ ಅದ, ನಾ ಭಾಳ ಹೇಳಂಗಿಲ್ಲ. ಅಪ್ಪಗಳನ್ನ ಯಾರ್ಯಾರು ಯಾವ ರೀತಿ ಮಾಡ್ತಾರಂದ್ರ ಸರಿಲಾರ್ದ ಕೊಟ್ಟಾನ ಪರಮಾತ್ಮ. ಔದೂಷಿದ ಅಪ್ಪರ ಲೀಲೆಯನ್ನ ಈ ಬಾಯಿಂದ ಹೇಳಕ್ಕೆ ಸಾಲಲ್ಲ. ನೀವೆಲ್ಲ ಸಭಾ ಶಾಂತರಾಗಿ ನಡೆಯುವಂತ ಒಬ್ಬ ಸಣ್ಣದ ಚುಟುಕಿದೊಳಗೆ ಒಂದು ಉದಾಹರಣೆ ಹೇಳ್ಬಿಡ್ತೀನಿ ನಾನು ನಿಮಗೆ. ಈ ಶ್ರೀಮಠದ ಮದಗೊಂಡಪ್ಪನ ಶಿಷ್ಯರಾಗಿರ್ತಕ್ಕಂಥ ಲಾಲು, ಅವ್ರ ಹೆಸರಪ್ಪ ಲಾಲು ಅಲ್ರಿ, ಲಾಲು ಯಾದವ್, ಲಾಲು ಲಮಾಣಿ ಅಂತ ಹೇಳಿ ಈ ಜಾಲಿಗೇರಿ ಅವ್ರು ಅದಾರ. ಲಮಾಣಿ ಪೈಕಿ ಶ್ರೀಮಠದ ಭಕ್ತ ಅದಾನ. ಅವನ ಮಗನಿಗೆ ಹೊಟ್ಟೆ ಹೆಣ್ಣು ಸಿಗಲ್ಲಾಗ್ಯದ.
ಅವ್ರ ಮನೆಯವ್ರು ಏನಂದ್ರ, ಅಪ್ಪಗಳಂತ ದಿನ ಇರ್ತಿ, ಮಗನಿಗೆ ಹೆಣ್ಣು ಸಿಗಲಾಗದ ಹೋಗಿ ಕೇಳ ಅಂದ ಕೂಡಲೇ ಅವಸರಾಗಿ ಔದೂಸಿದ ಅಪ್ಪನ ಕಡೆ ಬಂದು ಕಾಲಿಗೆ ಬಿದ್ದು, ಯಪ್ಪ ಮಗನಿಗೆ ನಾ 8 ಹೆಣ್ಣು ನೋಡಿದ ಹೊಟ್ಟೆ ಪಾಸು ಇಲ್ಲ, ಯಾರು ಕೊಡಲಾಗ್ಯಾರ, ಹ್ಯಾಂಗ ಮಾಡುದು ಅನ್ನ ಅಪ್ಪಗಳು ಕೌಲಕದಿಂದ ಕಂಬಳಿ ಮೇಲೆ ಕೌಲ್ ನೋಡ್ತಾರೆ, ಡಬಲ್ ಬಂತಂತದು, 2 ಸಲ ಬಂತು. ಏಯ್ ಬರೋ ರವಿವಾರ ನಿನ್ನ ಮಗನಿಗೆ ಹೆಣ್ಣು ಸಿಗ್ತದ, ಮದುವೆ ರವಿವಾರ ಆಗ್ತದ, ನಿನ್ನ ಮಗನಿಗೆ ಮಗ ರವಿವಾರ ಹುಡ್ತಾನೆ, ಇದು ಲಕ್ಷದಾಗ ಇಟ್ಟು ಅಂತ ಹೇಳಿದ್ರ. ಇದು ಮುಂದಿನ ಹೊನಾರ್ರಿ ಇದು. ಆ ಕೂಸು ಸದ್ಯ ಈಗ ಬಂದಾರ, ಅವ್ರ ಗಂಡ ಹೆಂಡತಿ ಕೂಸ ಲಾಲೂನ್ ಮಕ್ಕಳು ಎಲ್ಲಾರು ಬಂದಾರ ಇಲ್ಲಿ. ಅವ್ರಂದ್ರು ಇದು ಇಂಥ ಹೇಳಿಕೆ ಜಗತ್ತಾಗ ಯಾವ ಪಂಚಾಂಗು ಹೇಳಂಗಿಲ್ಲ. ಹೆಣ್ಣು ಗಟ್ಟಿ ಆಯ್ತು ರವಿವಾರ, ಅಕ್ಕಿ ಕಾಳು ಬಿದ್ದು ರವಿವಾರ, ಆ ತಾಯಿಗೆ ರವಿವಾರ ದಿನನೇ ಮಗ ಹುಟ್ಟ್ಯದ. ಆ ಮಗನ ಹೆಸರು ಗಣೇಶ ಅಂತ ಹೆಸರಿಟ್ಟ. ನಾವು ಇಲ್ಲೇ ಅದ ಈಗ ಸದ್ಯ. ಎಲ್ಲಾರ ಸಿಕ್ಕಿತ್ತೇನ್ರಿ ಭಂಡಾರದ ಒಡೆಯರ ಆಟ? ಅದಕ್ಕ ಮದಗೊಂಡಪ್ಪ ಅಮೋಘ ಸಿದ್ಧ ಕರುಣಾ ಮಾಡಿರ್ತಕ್ಕಂಥ, ಸ್ವತಃ ತಾಯಿ ಗರ್ಭದಾಗೆ ಎಲ್ಲ ಬೇಡಿ ಬಂದಿರತಕ್ಕಂಥ ವಸ್ತು ನಮ್ಮ ಔದುಸಿದ್ದ ಅಪ್ಪಾಜಿಯವರು. ಭಾವಿಕ ಭಕ್ತರಲ್ಲಿ ವಿನಂತಿ. ಇನ್ನೊಂದು ಅವ್ರ ಸಂಕಲ್ಪಿತ ಯಾರ್ದು? ಮದಗೊಂಡಪ್ಪಂದು. ಇಲ್ಲಿ ಶಾಲೆ ಆಗಬೇಕಾಗಿತ್ತು, ಅದು ಅವ್ರ ಕೈಲಿ ಆಗಲಿಲ್ಲ, ಅದು ಅರ್ಧಕ್ಕೆ ನಿಂತಿತ್ತು ವ್ಯವಹಾರ. ಶಾಲೆ ಪ್ರಾರಂಭ ಮಾಡಿ ಅವರು ಧ್ಯೇಯ ಬಿಟ್ಟು ಹೋದ್ರ ಅದನ್ನೇ ಔದೂಸಿದ್ದ ಅಪ್ಪಾಜಿ ಅವರು ಈಗ 10ನೇ ತನಕ ಪರ್ಮಿಷನ್ ತಗೊಂಡು ಕಾರವಾರದಿಂದ ಟೀಚರ್ ಕರ್ಕೊಂಡು ತಂದು ಒಳ್ಳೆಯ ಮುಖದಿಂದ ಮಕ್ಕಳನ್ನು ಶಿಕ್ಷಣ ಕೊಡುವಂತ ರೀತಿಗೆ ಅಪ್ಪಾಜಿಯವರು ಮಾಡ್ಲಿಕ್ಕತ್ತಾರ. ಇದು ಮದುಗೊಂಡು ಮಹಾರಾಜರ ಸಂಕಲ್ಪ. ತಾಳಿ ಬಾರಿಸಬೇಕು ಬಂಧುಗಳೇ. ಇಲ್ಲಿ ಮಕ್ಕಳು ಎಲ್ಲಿ ಅಂದ್ರೆ ಗುಲ್ಬರ್ಗ ಜಿಲ್ಲಾ, ಬೆಳಗಾವಿ ಜಿಲ್ಲಾ, ಈ ವಿಜಯಪುರ ಜಿಲ್ಲೆ, ಹಿಂಗ ಬಾಗಲಕೋಟೆ ಜಿಲ್ಲೆಯ ಮಕ್ಕಳದಾವ್. ನಿಮಗಾದ್ರೂ ಹೇಳ್ತೀನ, ಇಲ್ಲಿ ಯಾರಿಗೆ ಮಕ್ಕಳಿಗೆ ಅಷ್ಟೊಂದು ಖರ್ಚಿಲ್ಲ. ಊಟ ವಸತಿ ಅವರ ಸಮೇತೆ ಅಪ್ಪಾಜಿ ಅವರ ಆಶೀರ್ವಾದ ಮಾಡ್ಲಿಕತ್ತಾರ. ಒಳ್ಳೆಯ ರೀತಿಯಿಂದ ಮಕ್ಕಳಿಗೆ ಶಿಕ್ಷಣ ಕೊಡ್ಲಿಕತ್ತಾರ. ಸಣ್ಣ ಸಣ್ಣ ಮಕ್ಕಳು ನಿಮ್ಮ ಮುಂದೆ ಕಾಣಿಸ್ತಾವ ಈಗ ಅವ್ರ ಹಂತಕ್ಕೆ ಅದಾವ. ಅಂತ ಮಕ್ಕಳನ್ನ ತಾವು ಯಾರು ಆಗಲಾರ್ದವ್ರು ಇದ್ರಿ ಅಂದ್ರೆ ಪರಿಸ್ಥಿತಿ ಒಂದೇ ನಮೂನಿ ಇಲ್ಲ. ನಮಗೆ ಆಗಲಾರ್ದಂಥ ಪರಿಸ್ಥಿತಿ ಅವ್ರು ಈ ತಂದೆ ಶ್ರೀಮಠದೊಳಗೆ ನಮ್ಮ ಮಕ್ಕಳು ಕೊಟ್ಟಿವು ಅಂದ್ರೆ ಆ ಮಕ್ಕಳನ್ನು ಉದ್ಧಾರ ಮಾಡಿನೇ ನಮ್ಮ ಮನೆಗೆ ಹಚ್ಚಿಬಿಡ್ತಾರ ಚಪ್ಪಾಳೆ ಬಾರಿಸೋದ್ರ ಮುಖಾಂತರ ಇದು. ಅದಕ್ಕಾಗಿ ನಾನು ಭಾಳ ಹೇಳಂಗಿಲ್ಲ. ಭಾವಿಕ ಭಕ್ತರು ಶ್ರೀಮಠಕ್ಕೆ ಬಂದು ಗುಡ್ಡಕ್ಕೆ ಬಂದು ಹಂಗೆ ಹೋಗುನು ಬೇಡ. ಅಪ್ಪನ ಮೇಲೆ ಏನಾರ ನಮ್ಮ ಪ್ರಪಂಚದ ಭಾರ ಹಾಕಿದೀವಂದ್ರೆ ಅದನ್ನು ಕೊಡುವಂಥ ಶಕ್ತಿ ಸದ್ಗುರುನಾಥ ಔದೂಸಿದ ಅಪ್ಪಾಜಿ ಅವರಿಗೆ ಮದಗೊಂಡಪ್ಪ ಮತ್ತು ಅಮೋಘಸಿದ್ಧನ ಕೃಪೆ ಆಗ್ಯದ. ಅದಕ್ಕಾಗಿ ನನ್ನ ಎರಡು ಮಾತುಗಳನ್ನು ಮುಂದಿನ ಒಂದು ಕಾರ್ಯಕ್ರಮವನ್ನು ನಡೆಸುವಂಥ ಶಾಸ್ತ್ರಿಗಳಿಗೆ ಅನುವು ಮಾಡಿಕೊಡ್ತಿದ್ದೀನಿ. ನಾ ಈ ಮಾತುಗಳನ್ನು ಔದೂಸಿದ ಅಪ್ಪಾಜಿಯವರ ಪಾದಕ್ಕೆ ಅರ್ಪಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಬರ್ಲಿ ಜೋರಾದ ಚಪ್ಪಾಳೆ. ಇಲ್ಲಿ ತನಕ ನಮ್ಮ ಮಾರುತಿಯನ್ನವರು ಮಾತಾಡಿರ್ತಕ್ಕಂಥ ಮಾತುಗಳು ಅಕ್ಷರಶಃ ಸತ್ಯ, 100ಕ್ಕೆ 100 ಸತ್ಯ, 101% ಸತ್ಯ. ಯಾಕಂದ್ರೆ ಮದಗೊಂಡ ಮಹಾರಾಜರ ಜೊತೆ ಅವರು ಸೇವೆ ಮಾಡ್ಯಾರ ಇವರು ನಮ್ಮ ಮಾರುತಿ ಶರಣರಂತಂದ್ರೆ ಸುಮ್ಮನೆ ಅಲ್ಲ. ಈಗ ಹೆಂಗ ಮಾಡಾಕತ್ತಾರಂದ್ರೆ ನಮ್ಮ ಮದಗೊಂಡ ಮಹಾರಾಜರ ಸೇವಾ ಹೆಂಗ ಮಾಡ್ಯಾರಲ್ಲ ಹಂಗ ಗಟ್ಟಿಯಾಗಿ ನನ್ನ ಆಯುಷ್ಯ ಇರೋ ತನಕ ಅವಧೂತ ಸಿದ್ಧ ಮಹಾರಾಜರ ಸೇವಾ ಮಾಡಕ ನಾ ಗಟ್ಟಿಯಾಗಿ ನಿಂತೇನೆ ಅಂತೇಳಿ ಸನ್ನದ್ಧರಾಗಿರ್ತಕ್ಕಂಥ ನಮ್ಮ ಮಾರುತಿ ಶರಣರು ಅವರೆಲ್ಲ ತಮ್ಮ ತಮ್ಮ ಎಲ್ಲ ಅವ್ರ ಜೊತೆ ಆಡಿದ ಆಟಗಳನ್ನ ಅದನ್ನ ಉಂಡಿರುವ ಮಾತುಗಳೇ ನಮಗೆ ಹೊರಗೆ ಬರ್ತಾವ. ಇವತ್ತು ಮನುಷ್ಯಾಗ ಆ ಮಾತು ಹೊರಗೆ ಬರ್ಬೇಕಂದ್ರೆ ಸುಮ್ಮನೆ ಅಲ್ಲ. ಇವತ್ತು ಯಾರು ಸಬ್ಬಸ್ಗಿ ಪಲ್ಯ ತಿಂದ್ರಿ ಅಂದ್ರೆ ಸಬ್ಬಸ್ಗಿ ಪಲ್ಯ ಡರಿಕ್ ಬರ್ತಾವ ನಿಮಗೆ, ಬ್ಯಾರೆ ಡರಿಕ್ ಬರಂಗಿಲ್ಲ. ಬಳ್ಳುಳ್ಳಿ ತಿಂದ್ರೆ ಬಳ್ಳುಳ್ಳಿ ಡರಿಕ್ ಬರ್ತಾವ. ಹಂಗ ಮದಗೊಂಡ್ರ ಮಹಾರಾಜ ಜೊತೆ ಆ ಅನುಭವದ ಊಟವನ್ನು ಉಂಡಾರಲ್ಲ, ಅವ್ರ ಸಂಕಲ್ಪಗಳು ಏನೇನಿದಾವೆಲ್ಲ ಬಿಚ್ಚಿಟ್ರಿ ಹೇಳ್ರಿ. ಏನ್ ಸಂಕಲ್ಪ ಅವ್ರದ್ದು? ಶಾಲೆ ಸಂಕಲ್ಪ ಇತ್ತಾವ ಮದಗೊಂಡ ಮಹಾರಾಜರದು. ಇಡೀ ರಾಜ್ಯ ಹೊರ ರಾಜ್ಯಗಳಲ್ಲಿ, ಕರ್ನಾಟಕ ಮಹಾರಾಷ್ಟ್ರಗಳಲ್ಲಿ ಸಂಚಾರ ಮಾಡಿ ಭಕ್ತರ ಮನವನ್ನ ತಮ್ಮ ಹಾಡುಗಾರಿಕೆಯಿಂದ ಮುದಗೊಳಿಸಿ ಎಲ್ಲರ ಹೃದಯದ ಅರಮನೆಯಲ್ಲಿ ಸಿಂಹಾಸನದಲ್ಲಿ ಹೃದಯದಲ್ಲಿ ಮನೆ ಮಾಡಿರ್ತಕ್ಕಂಥ ಮದಗೊಂಡ ಮಹಾರಾಜರು ಅವರ ಸಂಕಲ್ಪಗಳು ಏನದಾವಲ್ಲ, ನಾ ಹೇಳಿದೆ ನಿಮಗೆ, ಅವರ ಅಪೂರ್ಣವಾಗಿರ್ತಕ್ಕಂಥ ಎಲ್ಲ ಸತ್ಯ ಸಂಕಲ್ಪಗಳನ್ನ ಪೂರ್ಣ ಮಾಡುವುದಕ್ಕಾಗಿ ಮತ್ತೆ ಅವರೇ ಅವತರಿಸಿ ಬಂದಿದ್ದಾರೆ ಅವಧೂತ ಸಿದ್ಧ ಮಹಾರಾಜರು ಮದಗೊಂಡ ಮಹಾರಾಜರಾಗಿ. ಪುಣ್ಯಾತ್ಮರೇ, ಅದಕ್ಕೆ ಈ ಶಾಲೆಯಲ್ಲಿ, ಈ ನಮ್ಮ ಶಾಲೆಯಲ್ಲಿ ಅಮೋಘ ಸಿದ್ದೇಶ್ವರ ಈ ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢ ವಸತಿ ಶಾಲೆಯಲ್ಲಿ ಈಗಾಗಲೇ ಸಾಕಷ್ಟು ಮಕ್ಕಳು ಕಲಿತಾ ಇದ್ದಾರೆ. ದಯವಿಟ್ಟು ಲಕ್ಷ ಇಟ್ಕೋರಿ, ಬಂದವರು ದೂರ ದೂರಿಂದ ಬಂದಿರಿ, ನಿಮ್ಮ ಮಕ್ಕಳನ್ನ ಅಷ್ಟೇ ಅಲ್ಲದೆ ಒಂದಿಷ್ಟು ಅನಾಥ ಮಕ್ಕಳಿದ್ರು ಕೂಡ ಯಾರಾದ್ರೂ ಅನಾಥ ಮಕ್ಕಳದವ್ರಿ ಅಪ್ಪ ಅಂತೇಳಿ ಅಪ್ಪ ಅವ್ರ ಪಾದಕ್ಕೆ ತಂದು ತಾವು ಸಮರ್ಪಣೆ ಮಾಡಿ ಅವ್ರಿಗೆ ಊಟ ವಸತಿ ಕೊಟ್ಟು ಅವ್ರು ನಡೆಸ್ತಾರೆ. ಆದ್ರೆ ಅದನ್ನೇ ಅನಾಥ ಮಕ್ಕಳು, ಆಶ್ರಯ ಇಲ್ಲದ ಮಕ್ಕಳು, ಅವ್ರಿಗೆ ಫ್ರೀ ಇಟ್ಟಾರಪ್ಪ ಅವ್ರು. ಯಾಕಂತಂದ್ರೆ ಕರುಣಾಮೂರ್ತಿಗಳವರು, ಜಗತ್ತಿನಲ್ಲಿ ಎಂತೆಂಥ ಕಷ್ಟದಲ್ಲಿ ಬಳಲ್ತಕ್ಕಂಥ ಮಕ್ಕಳು ನೋಡಿದ್ದಾರೆ. ಅದಕ್ಕೋಸ್ಕರವಾಗಿ ಈ ಶಾಲೆ ಒಳಗೆ ನಿಮ್ಮ ಮಕ್ಕಳು ನೀವು ತಂದು ಇಲ್ಲಿ ಹಚ್ಚಿದ್ದೆ ಆದ್ರೆ ಎಂತ ಸಂಸ್ಕಾರ ಬರ್ತದಂದ್ರೆ, ಇಲ್ಲಿ ಅಂತೆಂತ ಸಂಸ್ಕಾರ ಅಲ್ಲ, ತಪಸ್ವಿಗಳ ಜಗ ಇದು. ಅಮೋಘ ಸಿದ್ದೇಶ್ವರ ಮೂಲ ಮುಮ್ಮೆಟ್ಟಗುಡ್ಡ ಮೂಲ ಪೀಠ. ಆ ಪೀಠವನ್ನು ಗುರುತಿಸಿರ್ತಕ್ಕಂಥ ಮದಗೊಂಡ ಮಹಾರಾಜರು ದೊಡ್ಡ ತಪಸ್ವಿಗಳು, ಬೇಡದವರಿಗೆ ಬೇಡಿದ್ದನ್ನು ಕೊಟ್ಟವರು. ಅಷ್ಟೇ ಅಲ್ಲ, ಅವರ ರೂಪದೊಳಗ ಗುರುದ್ವಯರ ಅವತಾರವೇ ಮತ್ತೆ ಅವತರಿಸಿ ಬಂದಿರತಕ್ಕಂಥ ಅವಧೂತ ಸಿದ್ಧ ಮಹಾರಾಜರು ನಮ್ಮ ಕಣ್ಣೆದುರಿಗೆ ಬೇಕಾದ್ದನ್ನು ಕೊಡಾಕತ್ತಾರ ಪುಣ್ಯಾತ್ಮರೇ. ಅಂತ ಸಿದ್ಧರ ಈ ಸ್ಥಾನದೊಳಗೆ ನಿಮ್ಮ ಮಕ್ಕಳನ್ನ ಇಲ್ಲಿ ತಂದು ಶಾಲೆಗೆ ಹಾಕಿರಿ ಅಂತಂದ್ರೆ ಪ್ರತಿ ದಿವಸ 2 ಗದ್ಗಿ ದರ್ಶನ ಆಗ್ತದೆ. ನೆನಪಿಟ್ಕೋರಿ ತಲೆಯಾಗ ಮೊದಲು.
ಇದು ಎಲ್ಲರಿಗೂ ಸಿಗಂಗಿಲ್ಲ. ನಿಮ್ಮ ಮಕ್ಳು ಎಂತ ದಡ್ರದಾರಂದ್ರು ಇಲ್ಲಿ ಶಾನ್ಯಾರಾಗಿ ಹೋಗ್ಬೇಕು. ಎರಡು ಅದ್ಭುತವಾಗಿರ್ತಕ್ಕಂಥ ಅಮೋಘ ಸಿದ್ಧರ ಮಧುಗೊಂಡ ಮಹಾರಾಜರ ಎರಡು ಗದ್ಗಿ ದರ್ಶನ, ಸದ್ಯದ ಕಾಲದ ಪೂಜ್ಯರ ಕೃಪಾ ಆಶೀರ್ವಾದ ಇಲ್ಲಿ ಮುಖ್ಯದ. ನಿತ್ಯದಲ್ಲಿ ಸಂಸ್ಕಾರಯುಕ್ತರನ್ನು ಮಾಡಿ ಕಳಿಸ್ತಾರೆ. ಇಲ್ಲಿ ಸಂಸ್ಕೃತ ವೇದ ಆಗಲಿ ಪ್ರಾರ್ಥನೆಗಳಾಗಲಿ ಎಲ್ಲವನ್ನ ಇಲ್ಲಿ ಕಲಿಸ್ತಾರೆ. ನಮ್ಮ ಮಕ್ಕಳು ಎಷ್ಟು ಅಸಂಸ್ಕೃತರಿದ್ರು ಕೂಡ ಅವ್ರನ್ನ ಸಂಸ್ಕಾರಯುಕ್ತರನ್ನಾಗಿ ಮಾಡಿ ಇಲ್ಲಿಂದ ಆ ಮಗು ಹೊರಗೆ ಹೋದಂದ್ರೆ ದೊಡ್ಡ ಸಾಹೇಬನಾಗಿ ಹೊರಗೆ ಬರಬೇಕವ. ಅಂತ ಕೃಪಾ ಆಶೀರ್ವಾದವನ್ನು ಮಾಡಿ ಕಳಿಸ್ತಕ್ಕಂಥ ಶಕ್ತಿ ಇಲ್ಲದೆ. ಅದಕ್ಕೆ ಪುಣ್ಯಾತ್ಮರೇ, ಕಾರವಾರ ದಾಂಡೇಲಿಯಿಂದ ದೂರ ದೂರಿಂದ ಮಕ್ಕಳ ಒಳ್ಳೆ ಮಕ್ಕಳು ಶಾನ್ಯಾರಾಗಲಿ, ನಮ್ಮ ಮಕ್ಕಳು ಒಳ್ಳೆಯವರಾಗಲಿ, ಒಳ್ಳೆ ವಿದ್ಯಾ ಬರಲಿ ಅಂತೇಳಿ ಅಲ್ಲಿಂದ ಟೀಚರ್ಸ್ ಕರೆಸಿದ್ದಾರೆ. ಅವ್ರು ಬಂದು ಟೀಚಿಂಗ್ ಮಾಡ್ತಾರೆ. ದಯವಿಟ್ಟು ಅದಕ್ಕೋಸ್ಕರವಾಗಿ ನಮ್ಮ ಎಲ್ಲ ಕರ್ನಾಟಕ ಆಗಲಿ ಮಹಾರಾಷ್ಟ್ರ ಆಗಲಿ ಕರ್ನಾಟಕದ ಮೂಲೆ ಮೂಲೆಯಿಂದ ಆಗಮಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರು, ನಮ್ಮ ಹಾಲು ಮತದ ಸಮುದಾಯದೊಳಗೆ ಒಂದಿಷ್ಟು ಬಡತನ ಇರ್ತದೆ. ಅಂತ ಬಡತನ ಇದ್ದವ್ರು ನಮ್ಗೆ ಅಲ್ಲಿ ಇಲ್ಲಿ ದೊಡ್ಡ ಸಾಲಿಗೆ ಕಳ್ಸಕ್ ಆಗುಲ್ಲಪ್ಪ ಅನ್ನೋರು ತಂದು ಇಲ್ಲಿ ಅಪ್ಪನ ಈ ಒಂದು ಮಧುಗೋಣ ಮಹಾರಾಜರ ಈ ಶಿಕ್ಷಣ ಸಂಸ್ಥೆಯಲ್ಲಿ ಅಮೋಘ ಸಿದ್ದೇಶ್ವರ ಈ ಒಂದು ಕನ್ನಡ ಹಿರಿಯ ಪ್ರಾಥಮಿಕ ಹಾಗೂ ಪ್ರೌಢ ವಸತಿ ಶಾಲೆಯಲ್ಲಿ ತಮ್ಮ ಮಕ್ಕಳನ್ನ ದಯವಿಟ್ಟು ನಾಳಿಂದ ನಾಳೆ ಊರಿಗೆ ಹೋಗಿ ತೀರ್ಮಾನ ಮಾಡಬೇಕು. ಮಕ್ಕಳನ್ನ ತಂದು ಇಲ್ಲಿ ಶಾಲೆಗೆ ಅಡ್ಮಿಷನ್ ಮಾಡಬೇಕು. ನಿಮ್ಮ ಮಕ್ಕಳು ಒಳ್ಳೆ ಸುಸಂಸ್ಕೃತರಾಗಿ ಇಲ್ಲಿಂದ ಹೊರಗೆ ಬೀಳ್ತಾರೆ. ಅದು ಪೂಜ್ಯರ ಕೃಪಾ ಆಶೀರ್ವಾದದಂತೆ ನಿಮಗೆ ಸೂಚನೆಯನ್ನು ಕೊಡುತ್ತಾ ನಮ್ಮ ಮಾರುತಿ ಶರಣರು ಬಹಳ ಅಂದ್ರೆ ಬಹಳ ಚಂದ ಹೇಳಿದ್ರು, ಬಹಳ ಸಂತೋಷ. ಈಗ ನಮ್ಮ ಈಶಾ ಫೌಂಡೇಶನ್ ಬಿಜಾಪುರದ ಅಂತಾರಾಷ್ಟ್ರೀಯ ಕಲಾವಿದರು, ಒಳ್ಳೆಯ ಭರತನಾಟ್ಯ ಕಲಾವಿದರು ಈಗಾಗಲೇ ಸಿದ್ಧತೆಯಲ್ಲಿದ್ದಾರೆ. ಅವರು ವೇದಿಕೆಗೆ ಆಗಮಿಸಬೇಕು. ಪ್ರಥಮದಲ್ಲಿ ಅವರದೊಂದು ಭರತನಾಟ್ಯವಾದ ತಕ್ಷಣವೇ ಮುಂದಿನ ಕಾರ್ಯಕ್ರಮಕ್ಕೆ ನಾವು ಮತ್ತೆ ಅಣಿ ಮಾಡಿಕೊಡ್ತಾ ಇದ್ದೇವೆ. ದಯವಿಟ್ಟು ಅಲ್ಲಿ ಹಿಂದೆ ಕಾಣುವಲ್ಲಿ ಸ್ವಲ್ಪ ಕುತ್ಕೋರಿ, ಸ್ವಲ್ಪ ಅಲ್ಲಿ ಆ ಕಡೆ ಸ್ವಲ್ಪ.